Hello everyone, welcome back to my channel. This is Bhanu-Bhuvi Vlogs. ತುಂಬ ದಿನಗಳ ನಂತರ ಮತ್ತೆ ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಗಂಡನ ಬರ್ಡೇಯಲ್ಲಿ ಮಾಡಿದಂತಹ ಸ್ವೀಟ್ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಆ ರೆಸಿಪಿನ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಇವಾಗ ಸ್ಕೂಲ್ ಶುರುವಾಗಿದೆ ಅಲ್ವಾ, ಸೊ ಹಾಗಾಗಿ ತುಂಬಾ ಬ್ಯುಸಿಯಾಗಿದ್ದೀನಿ ಪಾಪುಗಳನ್ನೂ ಜೊತೇಲಿ ಕರ್ಕೊಂಡು ಹೋಗೋದ್ರಿಂದ. ಸೊ ಆ ಸ್ವೀಟ್ ರೆಸಿಪಿನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಹಾಗೆ ಮಕ್ಕಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಹೇಗಿತ್ತು ಸ್ವೀಟ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೂರು ಸೇಮ್ ಬೌಲ್ ಅಳತೆಯಲ್ಲಿ, ಅಂದರೆ ಒಂದು ಬೌಲಷ್ಟು ಕಡಲೆ ಹಿಟ್ಟು, ಒಂದು ಬೌಲಷ್ಟು ಸಕ್ಕರೆ, ಅರ್ಧ ಬೌಲಷ್ಟು ತುಪ್ಪ ಬೇಕಾಗುತ್ತೆ. ಇದು ಮೂರನ್ನು ತಗೊಂಡ್ಮೇಲೆ ಒಂದು ಪ್ಯಾನ್ ಅಥವಾ ಒಂದು ಪಾತ್ರೆಯನ್ನು ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಬೇಕಾಗುತ್ತೆ. ಆ ಪಾತ್ರೆಗೆ ಮೊದಲಿಗೆ ಸಕ್ಕರೆನ ಹಾಕ್ಕೋಬೇಕಾಗುತ್ತೆ. ಸಕ್ಕರೆನ ಹಾಕೊಂಡ ತಕ್ಷಣ ಮುಕ್ಕಾಲು ಬೌಲಷ್ಟು ನೀರನ್ನು ಆ್ಯಡ್ ಮಾಡ್ಕೊಬೇಕು. ಆ ಸಕ್ಕರೆ ಪಾಕನ ಮಾಡ್ಕೊಬೇಕಾಗುತ್ತೆ. ಅದನ್ನು ಅವಾಗವಾಗ ತಿರುಗ್ತಾ ಇರಬೇಕು. ಸೊ ಅದಾದಮೇಲೆ ಚೆನ್ನಾಗಿ ಕುದ್ದು ಕುದ್ದು ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಬರೋವರೆಗೂ ಅದನ್ನು ಬೇಯಿಸ್ಕೊತಾನೆ ಇರಬೇಕಾಗುತ್ತೆ ನಾವು. ನೋಡಿ, ಇವಾಗ ನಾನು ತೋರಿಸ್ತೀನಿ. ಅದು ಇವಾಗ ಒಂದೆಳೆ ಪಾಕ ಬಂದಿದೆ, ಈಗ ಕಾಣಿಸ್ತಾ ಇದೆ ಅಲ್ವಾ ಒಂದೆಳೆ. ಸೊ ಹಾಗೆ ಅದು ಒಂದೆಳೆ ಬರೋವರೆಗೂ ನೀವು ಕುದಿಸ್ಕೊಬೇಕಾಗತ್ತೆ. ಇದಾದಮೇಲೆ ಇದನ್ನು ಪಕ್ಕಕ್ಕೆ ಇಟ್ಕೊಬೇಕು. ನೆಕ್ಸ್ಟು ಒಂದು ಬಾಣಲಿಯನ್ನು ಇಟ್ಕೊಂಡು ಕಡಲೆ ಹಿಟ್ಟನ್ನು ಬಿಸಿ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಬಿಸಿ ಹಾಕ್ತಿದ್ದಾಗೆ ಅದಕ್ಕೆ ಅರ್ಧ ಬೌಲಷ್ಟು ತುಪ್ಪನ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಆ ತುಪ್ಪನ ಹಾಕೋತಿದ್ದೀನಿ. ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಅದು ಗಮ್ ಅನ್ನೋವರೆಗೂ ಹುರಿತಾನೆ ಇರಬೇಕು. ಹಾಗೆ ಅದು ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೂ ಕಡಲೆ ಹಿಟ್ಟನ್ನು ಹುರಿತಾನೆ ಇರಬೇಕು. ನಾವು ಸ್ವಲ್ಪ ಹೊತ್ತು ಕೂಡ ಅದನ್ನು ಸ್ಟಾಪ್ ಮಾಡಬಾರ್ದು. ಸ್ಟಾಪ್ ಮಾಡಿದ್ರೆ ಅದು ತಳ ಹಿಡಿಯುವಂಥ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಅದನ್ನು ಎಲ್ಲೂ ನಿಲ್ಲಿಸದೆ ಅವಾಗವಾಗ ತಿರುಗ್ಕೊತಾನೆ ಇರಬೇಕು. ನೋಡಿ, ಇವಾಗ ಇದು ಬ್ರೌನ್ ಕಲರ್ ಆಗಿದೆ. ವಿಡಿಯೋದಲ್ಲಿ ಯೆಲ್ಲೋಯಿಶ್ ಕಾಣಿಸ್ತಾ ಇದೆ, ಅದು ರಿಯಲ್ ಕಲರು ಬ್ರೌನ್ ಆಗಿತ್ತು. ಸೊ ಇದು ಇವಾಗ ಗಮ್ ಅಂತ ಇರುತ್ತೆ. ಸೊ ನಮಗೆ ಗೊತ್ತಾಗುತ್ತೆ ಇದನ್ನು ಯಾವಾಗ ಸ್ಟಾಪ್ ಮಾಡಬೇಕು ಅಂತ ಹೇಳಿ. ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ಒಂದೆಳೆ ಪಾಕ ತಗೊಂಡಿದ್ದೆ ಅಲ್ವಾ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಲೇಟ್ ಮಾಡ್ಕೊಬಾರ್ದು, ಅದು ಗಟ್ಟಿ ಆಗಿಬಿಡುತ್ತೆ, ಆಮೇಲೆ ತುಂಬ ಹಿಂಸೆ ಆಗುತ್ತೆ. ಸೊ ಇವಾಗ ಇದು ಪರ್ಫೆಕ್ಟಾಗಿ ಆಗಿದೆ. ಇದು ಪರ್ಫೆಕ್ಟಾಗಿ ಆಗಿದೆ. ಇದನ್ನು ಲೋ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಬೇಕು, ತುಂಬ ಹೊತ್ತು ಇಟ್ಕೊಬಾರ್ದು. ಹಾಗೆ ತುಂಬ ಹೊತ್ತು ಕಲಿಸ್ತಾ ಇರ್ಬೋದು. ಬಿಸಿಯಾಗಿತ್ತು ಅಂದ್ರೂ ತುಂಬ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ತಕ್ಷಣ ಸಿಮ್ ಆಫ್ ಮಾಡ್ಕೊಬೇಕಾಗತ್ತೆ. ಹಾಗೆ ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೊಂಡು ಅದನ್ನು ತಕ್ಷಣ ಬಡಿಸ್ಕೊಬೇಕು.
ಸೊ ನಾವು ಅದನ್ನು ಆಮೇಲೆ ಕಟ್ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ಪ್ಲೇಟಲ್ಲೇ ನಾವು ನೀಟಾಗಿ ಅದನ್ನು ಒಂದು ಲೆವೆಲ್ ಮಾಡ್ಕೊಬೇಕಾಗುತ್ತೆ, ಒಂದು ಸ್ಪೂನ್ ಅಥವಾ ಯಾವುದಾದ್ರೂ ಪಾತ್ರೆನ ಯೂಸ್ ಮಾಡಿಕೊಂಡು. ನೆಕ್ಸ್ಟ್ ಅದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಬೇಕು. ನಿಮಗೆ ಯಾವ ಡ್ರೈ ಫ್ರೂಟ್ ಇಷ್ಟ ಆಗುತ್ತೆ ಅದನ್ನೇ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೂ ಕೂಡ ಅದನ್ನು ಡೆಕೋರೇಟ್ ಮಾಡ್ಕೊಬೋದು. ಅದು ಸ್ವೀಟು ಬ್ರೌನ್, ದ್ರಾಕ್ಷಿನೂ ಬ್ರೌನ್ ಆಗಿರೋದ್ರಿಂದ ಅಷ್ಟು ಝೂಮ್ ಹಾಕಿಲ್ಲ, ಸೊ ಕಾಣಿಸ್ತಾ ಇಲ್ಲ ಅದು. ನಾನಿಲ್ಲಿ ಸಣ್ಣ ಸಣ್ಣ ಕಲ್ಸಕ್ಕರೆ ಇತ್ತು, ಸೊ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಡೆಕೋರೇಟಿವ್ ಆಗೂ ಇರುತ್ತೆ, ಹಾಗೆ ತಿನ್ನಬೇಕಾದ್ರೆ ಆ ಸ್ವೀಟ್ ಸ್ವಲ್ಪ ಸ್ವೀಟ್ ಕಡಿಮೆ ಅನ್ನಿಸ್ತು ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಅಥವಾ ಕಡಿಮೆ ಇಲ್ಲ ಅಂತ ಹೇಳಿದ್ರೂ ಅದು ಕರುಮ್ ಕುರುಮಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೋಸ್ಕರ. ಅದಕ್ಕೋಸ್ಕರ ಅದನ್ನು ಹಾಕ್ಕೊತಾ ಇದ್ದೀನಿ. ನಂತರ ಅದು ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದೀನಿ, ನೀಟಾಗಿ ಕೂರಲಿ ಅಂತ ಹೇಳಿ. ಫೈನಲಿ ಲುಕ್ ಹೇಗಿದೆ. ಈ ಸ್ವೀಟನ್ನು ಮನೆಯವರು ಎಂಜಾಯ್ ಮಾಡ್ಕೊಂಡು ತಿಂದರು. ನಾನು ಮಾಡುವಂಥ ಸ್ವೀಟ್ಸ್ ಆಗಿರ್ಬೋದು ಅಥವಾ ಯಾವುದೇ ರೆಸಿಪಿ ಆಗಿರ್ಬೋದು ಚೆನ್ನಾಗಿತ್ತು ಅಂದರೆ ಮಾತ್ರ ಪೋಸ್ಟ್ ಮಾಡ್ತೀನಿ. ಸೊ ಅದಕ್ಕೆ ಈ ವಿಡಿಯೋನು ಪೋಸ್ಟ್ ಮಾಡ್ತಾಯಿದ್ದೀನಿ. I hope ಈ ಸ್ವೀಟ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.